ಆಗಲ್ಲ ಹರೀಶ್ ಅವರೇ, ಜೀವನ ಪೂರ್ತಿ ಜೊತೆಗಿರೋರನ್ನ ನೆನ್ಪು ಮಾಡಿದರೆ ಏನಾಗುತ್ತೆ? ನಿಮ್ಮ ಜೋಡಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನೋಡಿದ ಜನರೆಲ್ಲ ಖುಷಿ ಪಡ್ತಾರೆ. ಹೇಳಿ ಮಾಡಿಸಿದ ಜೋಡಿ ಆಗಿದೆ ನಿಮ್ಮ ಜೊತೆ, ನಿಮ್ಮ ಜೋಡಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾರೇ ಹತ್ರ ಬಂದ್ರೂ ನಿಮಗೆ ಮನಸ್ಸಲ್ಲಿ ಯಾವತ್ತಿಗೂ ಪ್ರೀತಿ ಕಮ್ಮಿ ಆಗಬಾರ್ದು. ಇದನ್ನು ಮನಸಾರೆ ಹೇಳ್ತಿದ್ದೀನಿ. ಆದಷ್ಟು ಬೇಗ ನೀವು ಕೂಡ ಈ ದೇವಸ್ಥಾನಕ್ಕೆ ಬನ್ನಿ. ಆ ದೇವರು ಕೂಡ ನಿಮ್ಮ ಹಾಗೆ ಆಶೀರ್ವಾದ ಮಾಡ್ತಾನೆ. ಆಗ ನನ್ನಾಸೆಯೇ ಆ ದೇವರು ಖಂಡಿತ ಈಡೇರಿಸ್ತಾನೆ.
ಅದೆಲ್ಲ ಮುಂದೆ ನೋಡೋಣ ಬನ್ನಿ. ಈಗ ನಮ್ಮ ರಘು ಸರ್ದಿ. ನನಗೆ ಇದರಲ್ಲೆಲ್ಲ ನಂಬಿಕೆ ಇಲ್ಲ. ನಿನ್ನೆ ಫಂಕ್ಷನಲ್ಲಿ ಅದೆಲ್ಲ ಏನೇನೋ ಆಯ್ತಲ್ವಾ, ನಿನ್ನೆಯಿಂದ ನೀವೆಷ್ಟು ಬೇಜಾರಾಗಿದ್ದೀರಲ್ಲ ಅಂತ ನಮಗೆಲ್ಲ ಗೊತ್ತು. ನಿಮಗೆ ಬೇಜಾರನ್ನು ಹೇಗಾದರೂ ದೂರ ಮಾಡಬೇಕು ಅಂತಲೇ ಈ ದೇವಸ್ಥಾನಕ್ಕೆ ಪ್ಲಾನ್ ಮಾಡಿದ್ದು, ಕರ್ಕೊಂಬಂದಿದ್ದು. ಮೊದಲು ಆ ದೇವ್ರ ಹತ್ರ ನಿಮ್ಮ ಮುಖದಲ್ಲಿ ನಗು ತರಲಿ ಅಂತ ನಾನು ಬೇಡ್ಕೊತೀನಿ.
ನನಗೇನು ಬೇಜಾರಾಗಿಲ್ಲಪ್ಪ. ನೀವೆಲ್ಲ ಯಾಕೆ ಹಂಗೆ ಅಂದ್ಕೊಂಡಿದ್ದೀರಾ? ಹುಚ್ಚು ಕುಡ್ಕೊ ಹುಚ್ಚ ಅವನು ಯಾವನ ಕುಡ್ಕೊಂಬಂದಾನೆ ಅಂತ ಮಾತಾಡ್ತಾನೆ ಅಂದರೆ ನನ್ಗೆ ಯಾಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಕು ಹೇಳಿ? ಅವನು ಹೇಳಿದ್ದು ಹಾಗೆ ಏನೂ ಆಗೋದಿಲ್ಲ. ಅದಕ್ಕೆ ಅವನು ಅದೆಲ್ಲ ಅವನ ಭ್ರಮೆ ಅಷ್ಟೇ.
ನಿಜ ಹೇಳ್ತಿದ್ದೀರಾ ಖುಷಿ ಅವರೇ? ಮತ್ತ್ಯಾಕೆ ನೀವು ಮುಖ ಯಾಕೆ ಬಾಡಾಗಿದೆ ನಿನ್ನೆಯಿಂದ ಬೇಜಾರಲ್ಲೂ ಇದ್ದೀರಾ? ನಾನು ಫಸ್ಟ್ ಟೈಮ್ ನಿಮ್ಮನ್ನು ನೋಡಿದಾಗ ಇವತ್ತು ನೋಡ್ತಿರೋದು ನೀವು ತುಂಬ ಚೇಂಜ್ ಕಾಣಿಸ್ತಿದ್ದೀರಾ, ತುಂಬ ವ್ಯತ್ಯಾಸನೂ ಇದೆ. ಹಾಂ, ನಿನ್ನೆ ಮಾತಾಡ್ಸೋಕ್ಕೆ ಬಂದಾಗಲೇ ನಿಮ್ಮ ಕಣ್ಣಲ್ಲಿ ಕೆಂಪಾಗಿತ್ತು. ಯಾಕೆ ನೀವು ಹೀಗಿರೋದು? ಬೇರೆ ಏನೋ ಕಾರಣಕ್ಕೆ ಇರಬೇಕು ಅಲ್ವಾ? ಅದೇನಾಯಿತು ಹೇಳಿ.
ಹೇ ಛೇ ಛೇ, ಅಂತ ಕಾರಣ ಏನಿಲ್ಲಪ್ಪ. ನಿನ್ನೆ ಸ್ವಲ್ಪ ಜಾಸ್ತಿ ಓಡಾಡ್ತಿದ್ನಲ್ಲ, ಅದಕ್ಕೆ ಅಷ್ಟೇ. ಅಷ್ಟಕ್ಕೆ ನೀವು ಏನೇನೋ ಥಿಂಕ್ ಮಾಡಿದರೆ ಮಾಡೋದಾ? ನಾವು ಆರಾಮಾಗೇ ಇದ್ದೀನಿ, ನನಗೇನು ಚಿಂತೆ ಮಾಡ್ಕೊಬಿಡಿ, ನಾನು ಆರಾಮಾಗೇ ಇದ್ದೀನಿ. ನೀವ್ಯಾಕೆ ಅಷ್ಟೊಂದೆಲ್ಲ ಏನೇನೋ ಯೋಚನೆ ಮಾಡಕ್ಕೆ ಹೋಗ್ತಿದ್ದೀರಾ?
ಸರಿ ಆಯಿತು, ನೀವು ಯಾವಾಗಲೂ ಆರಾಮಾಗೇ ಇರಬೇಕು. ಯಾರಿಂದ ಏನೇ ತೊಂದರೆ ಆದರೂ ಒಬ್ಬ ಗೆಳೆಯನಾಗಿ ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ. ಇದನ್ನು ಮರಿಬೇಡಿ. ದೇವಸ್ಥಾನಕ್ಕೆ ಹೆಂಗೋ ಬಂದಿದ್ದೀವಿ ಈಗ. ಆಮೇಲೆ ಖುಷಿ ಅವರೇ, ನೀವೇನಾದರೂ ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ದೇವರ ದರ್ಶನ ಆದಮೇಲೆ ಮುಗಿಸ್ಕೊಂಡು ಅಲ್ಲೊಂದು ನದಿ ಇದೆ, ಅಲ್ಲಿಗೆ ಹೋಗೋಣ, ಸರಿನಾ?
ಸರಿ ಆಯಿತು ಅಣ್ಣ, ಮತ್ತೆ ದೀಪ ಒಪ್ಪಿದ್ರೆ ಹೋಗೋಣ.
ಇಷ್ಟೊತ್ತಾಯಿತು, ರಘು ಮತ್ತು ದೀಪ ಬರಲೇ ಇಲ್ಲಪ್ಪ.
ಅಣ್ಣ ಈ ಕಡೆ ಬರ್ತಾ ಇದ್ದಾನೆ, ಆ ಕಡೆಯಿಂದ ತಿರ್ಕೊಂಡ್ ಬರ್ತಾ ಇದ್ದಾನೆ. ಇರ್ಲಿ ಬರಲಿ, ತಡೀರಿ ಹೋಗೋಣ. ಅಲ್ಲಿಂದ ಬರ್ತಾ ಇದ್ದಾನೆ, ಅಲ್ಲಿ ಸುತ್ತಾಡ್ಕೊಂಡ್ ಬರ್ತಾ ಇದ್ದಾನೆ. ದೇವಸ್ಥಾನ ಈಗ ಗೊತ್ತಾಗಿಲ್ಲ ಅನ್ಸುತ್ತೆ, ತಡೀರಿ ಬರ್ತಾನೆ. ನಾವು ಇಷ್ಟು ಹತ್ರ ಇದ್ದೀವಿ ನಮ್ಮೂರಿಗೆ, ದೇವಸ್ಥಾನ ಇಷ್ಟೊಂದು ಹತ್ರ ಇದ್ರು ಯಾರಿಗೂ ಗೊತ್ತಿಲ್ಲ. ನಮಗೆ ಯಾರೂ ಹೇಳೇ ಇಲ್ಲಪ್ಪ ಈ ದೇವಸ್ಥಾನದ ಬಗ್ಗೆ.
ಅದು ನಾವೆಲ್ಲ ನಿಮ್ಮ ಜೊತೆ ಬರಬೇಕಲ್ವಾ, ಅದಕ್ಕೋಸ್ಕರನೇ ಹೇಳಿಲ್ಲ. ಯಾರಿಗೂ ಗೊತ್ತೂ ಇಲ್ಲ. ಆಹಾ ಸಾಕು ಸುಮ್ಮನಿರು, ನನ್ನ ತಂಗಿಗೆ ಏನು ಬಿಲ್ಡಪ್ ಕೊಡ್ತೀಯಾ? ನಿನಗೆ ಗೊತ್ತಿಲ್ಲ ಕಣೆ, ನಾನು ಇನ್ನೊಂದು 4 ವರ್ಷದ ಹಿಂದೆ ನಾನು ಬಂದಿದ್ದೆ ಇಲ್ಲಿಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರೂ. ಏ ನೀನು ಸುಮ್ಮನಿರಪ್ಪ, ಏನೋ ಸ್ವಲ್ಪ ಹುಡುಗಿ ಮುಂದೆ ಬಿಲ್ಡಪ್ ಕೊಡ್ ತಗೊಳ್ಳೋಣ ಅಂತಿದ್ದಂಗೆ ಕಲ್ಲು ಹಾಕಕ್ಕೆ ಬಂದ್ಬಿಟ್ಟ ನೀನು.
ಹಾಂ, ಏನೋ ಅಣ್ಣ, ನನಗೆ ಗೊತ್ತಿಲ್ವಲ್ಲ, ನನಗೆ ಹೇಳೇ ಇಲ್ವಲ್ಲ ನೀನು?
ಆಗ ಫ್ರೆಂಡ್ಸ್ ಜೊತೆಗೆ ಬಂದಿದ್ದೆ ಕಣೆ ಕಾಲೇಜ್ ಡೇಸಲ್ಲಿ. ಮನೇಲಿ ಗೊತ್ತಿಲ್ಲದೆ ಹಾಗೆ ಕ್ಲಾಸ್ಗೆ ಚಕ್ಕರ್ ಹೊಡ್ಕೊಂಡು ಫ್ರೆಂಡ್ಸ್ ಎಲ್ಲ ಸುತ್ತಾಡ್ಕೊಂಡ್ ಬಂದ್ವಿ. ಅದೆಲ್ಲ ಮನೇಲಿ ಗೊತ್ತಾದ್ರೆ ಬೈತಾರೆ ಅಂತ ಹೇಳಿರಲಿಲ್ಲ ಕಣೆ.
ಹಾ ಹಾ, ಕಳ್ಳ ಕಣೋ ನೀನು. ಮನೇಲಿ ನವೀನ್ ಅಣ್ಣ ಎಲ್ರಿಗೂ ಕಾಣೋ ಥರ ಫ್ರೆಂಡ್ಸ್ ಜೊತೆ ಶೋಕಿ ಮಾಡ್ತಾನೆ. ನೀನು ಯಾರಿಗೂ ಗೊತ್ತಿಲ್ದಲೇ ಶೋಕಿ ಮಾಡ್ತೀಯ ಅಲ್ವಾ? ಭಾರಿ ಇದೆಯಾ ನೀನು. ಬೈಸ್ಕೊಂತಾನೆ ಅಣ್ಣನ ಎಲ್ಲರ ಹತ್ರ ನವೀನ್ ಅಣ್ಣ. ನೀನು ಗೊತ್ತಾಗದೆ ಇರೋ ಥರ ಎಲ್ಲ ನಾಟಕ ಆಡ್ತೀಯ ಅಲ್ವಾ? ಅಲ್ವಾ? ನೋಡು ದೀಪಾ, ನಿನ್ನ ಗಂಡನ್ನ ಸ್ವಲ್ಪ ಹುಷಾರಾಗಿ ಇರು ಅಂತ ಹೇಳು. ಇನ್ನ ಹುಷಾರಾಗಿ ನೋಡ್ಕೋ, ಇಲ್ಲ ಅಂದರೆ ಭಾರಿ ಸುಳ್ಳು ಹೇಳ್ತಾನೆ ಇವನು.
Thanks ಕಣೋ ಹರೀಶ್, ನನ್ನ ಪುಟ್ಕೊಂಬೆ ಮುಖದಲ್ಲಿ ನುಗ್ಗು ತರಿಸಿದ್ದಕ್ಕೆ. ಹೇ, thanks ಎಲ್ಲ ಯಾಕೋ ಮಗ? ನಾನೇನು ನಿನ್ನ ತಂಗಿ ಕಣ್ಣಿಗೆ ಜೋಕರ್ ಥರ ಕಾಣಿಸ್ತಿದ್ದೇನೆ ಹೆಂಗೆ?
ಎಲ್ಲ ಸರಿ ದೀಪಾ ಮೇಡಮ್, ಯಾಕೆ ಸೈಲೆಂಟ್ ಆಗಿದ್ದೀರಾ? ಸಾರಿ ಕಣೆ ಖುಷಿ, ನಿನಗೆ ಭುವನ್ ನಡವಳಿಕೆಯಿಂದ ತುಂಬ ಬೇಜಾರಾಗಿದೆ. ಅವನು ಮಾಡಿರೋ ಅವಾಂತರದಿಂದ ನಿನಗೆ ಯಾವ ರೀತಿ ಮುಖ ತೋರಿಸ್ಲಿ ಹೇಳು? ನೀನು ಯಾವ ರೀತಿ ಮಾತಾಡಿಸ್ಲಿ? ಲೇ, ನಿನ್ನ ತಲೆ ಕಣೆ, ನೀವು ಯಾರು ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಕಣೆ. ಅಲ್ಲ, ನಾನು ಯಾಕೆ ಬೇಜಾರಾಗಲಿ? ಭುವನ್ ನಾನೇನು ಹೊಸ್ದಾಗಿ ನೋಡ್ತಿದ್ದೀನಾ? ಅವನೇನು ಅಂತ ನನಗೆ ಗೊತ್ತಿಲ್ವಾ? ಅವನ ಮಾತಿಗೆ ನಾನು ಯಾಕೆ ಸೀರಿಯಸ್ ಆಗಿ ತಗೊಳ್ಳಿ ಹೇಳಿ? ಸುಮ್ಮನೆ ತಲೆ ಕೆಡಿಸ್ಕೊಂಡಂಗೆ ಬನ್ನಿ, ದೇವರ ದರ್ಶನ ಮಾಡೋಣ. ದೇವ್ರೇ ಕ್ಷಮಿಸಪ್ಪ, ನಾನೇನಾದರೂ ತಪ್ಪು ಮಾಡಿದರೆ ಅದನ್ನು ಹೊಟ್ಟೆಂಗಾಕಿ ನನ್ನನ್ನು ಕ್ಷಮಿಸು. ನಾನು ಬಯಸಿದ ಪ್ರೀತಿನೂ ಅಂತೂ ಸಿಗಲಿಲ್ಲ, ಆದರೆ ಆ ಪ್ರೀತಿಗೆ ಗೆಳೆತನ ಅನ್ನೋ ಪಟ್ಟ ಕೊಟ್ಟಿದ್ದಾರೆ, ಸ್ವೀಕರಿಸಿ ಮಾಡ್ತೀನಿ. ಆ ಗೆಳೆತನ ಉಳಿಸೋಕೆ ನನ್ನ ಅಣ್ಣ ಮದುವೆ ಯಾವ್ದ ವಿಘ್ನ ಇಲ್ಲದೇನೆ ನೆರವೇರಿಸಿ ಕೊಡಪ್ಪ. ಅವ್ರಿಗೂ ಯಾವತ್ತಿಗೂ ಅನ್ಯಾಯವಾಗದೆ ಸಂಸಾರದಲ್ಲಿ ಅನ್ಯೋನ್ಯತೆ ನಡೆಸ್ಕೊಂಡು ಹೋಗುವಂತೆ ಹೋಗಲಿ. ನನ್ನ ಅಪ್ಪನ ಆರೋಗ್ಯ ಕಾಪಾಡಿ. ನವೀನ್ ಅಣ್ಣನಿಗೊಂದು ಒಳ್ಳೆ ದಾರಿ ಮಾಡಿಕೊಡಪ್ಪ. ಅಮ್ಮನ ಚಿಂತೆ ಎಲ್ಲ ದೂರ ಮಾಡು. ನಿನ್ನ ಆಶೀರ್ವಾದ ನಮ್ಮನ್ನ ಒಳ್ಳೆಯ ದಾರಿಯಲ್ಲಿ ನಡೆಸೋಂಗೆ ಮಾಡಪ್ಪ. ದೀಪ, ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣವಾ? ಈ ಕಡೆ ಖುಷಿ, ಕೂತ್ಕೊಂಡು ಹೋಗೋಣ, ಕೂತ್ಕೋ. ಏನ್ ಹರೀಶ್, ಇಲ್ಲಿ ಬಸವನ ಹತ್ರ ಏನ್ ಮಾಡ್ತಾರೆ?
ಏನಿಲ್ಲ ಖುಷಿಯವರೇ, ಈ ಬಸ್ಸು ಕಿವಿಲಿ ಅವ್ರ ಆಸೆ ಆಕಾಂಕ್ಷೆಗಳನ್ನ ಈ ಕಿವಿಲಿ ಈಡೇರಲಿ ಅಂತ ಹೇಳುಬಿಟ್ಟು ಹೋಗ್ತಾರೆ. ಅದಕ್ಕೆ ಈ ಬಸವ ಈಡೇರಿಸ್ತಾನೆ, ಅದಕ್ಕೋಸ್ಕರ ಈ ಕಿವಿಲಿ ಹೇಳುಬಿಟ್ಟು ಹೋಗ್ತಾರೆ.
ಆಹಾ, ಅಂತ ಆಸೆ ನಿಮಗೇನಿದೆ? ನಿಮ್ಮ ಆಸೆ ಏನಾದ್ರು ಇದ್ರೆ ಹೇಳ್ಕೊಳ್ಳಿ, ದೇವ್ರ ಹತ್ರ ಈಡೇರಿಸ್ತಾನೆ. ಆ ದೇವ್ರಿಗೆ ನಾನು ಪ್ರಾರ್ಥಿಸ್ತೇನೆ, ನಿಮ್ಮ ಆಸೆ ಎಲ್ಲ ಈಡೇರ್ಲಿ ಅಂತ. ಏನೇ ಹೇಳು ದೀಪ, ಈ ಜಾಗದಲ್ಲಿ ಒಂದು ಸ್ವಲ್ಪ ನೆಮ್ಮದಿ ಸಿಗ್ತೈತೆ ಕಣೆ. ಹೌದು ಕಣೆ ಖುಷಿ, ಆ ದೇವರು ನಿನಗೆ ಒಳ್ಳೇದು ಮಾಡಲಿ ಸಾಕು. ಇವತ್ತು ಹರೀಶ್ ಜೊತೆ ಬಂದಿಯಲ್ಲ, ಏನು ಅನಿಸ್ತು ನಿನಗೆ? ಏನ್ ನಿನ್ನೆ ವಿಷಯಕ್ಕೆ ತಲೆಯೆಲ್ಲ ಕೆಡಿಸ್ಕೊಂಡಲ್ಲ, ಈಗ ಹೇಗಿದೆಯಾ? ಹೇಗೆ ಅನಿಸ್ತಿದೆ? ತಲೆಯಿಂದ ತೆಗ್ದಾಕ್ತೋ ಇಲ್ವೋ? ಏ, is my best friend ಅಷ್ಟೇ, ಅದಕ್ಕೂ ಮೀರಿ ಏನೋ ಆಸೆ ಪಟ್ಟಿಲ್ಲ ಕಣೆ. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ. ಬಾ, ಹೊರಗೆ ಹೋಗೋಣ, ಅವರಿಬ್ರು ನಿಧಾನವಾಗಿ ಬರಲಿ. ದೀಪಾ, ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ಕಣೆ. ನಿನ್ನ ಮದುವೆ ಆದಮೇಲೆ ಒಂದ್ಸರಿ ಈ ಎಲ್ಲ ನಾನು, ನಿಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಇಬ್ಬರು ಸೇರಿ ಎಲ್ಲರೂ ಬರಬೇಕು ಕಣೆ. ಎಲ್ಲರೂ ಸೇರಿ ಈ ಪಾರ್ಕ್ನಲ್ಲಿ ಎಂಜಾಯ್ ಮಾಡಬೇಕು ಅಲ್ವಾ? ಆ ದಿನ ಆದಷ್ಟು ಬೇಗ ಬರಲಿ ಸಾಕು. ಅಲ್ಲ ಕಣೆ ದೀಪ, ನೀನು ಹೊರಗೆ ನೋಡ್ಲಿಲ್ವಾ? ಆ ಪಾರ್ಕ್ ಅಂತೂ ಸೂಪರ್ ಆಗೈತೆ ಕಣೆ, ನೋಡ್ದ ನೀನು?